ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಒಂದಿನ ವಿಡಿಯೋ ಹಾಕಲಿಲ್ಲ, ಆದರೂ ಕೂಡ ನೀವು ಎಲ್ಲರೂ ಕೂಡ ಕಮೆಂಟ್ ಮಾಡಿ, ಮೇಡಮ್ ಇದ್ರ ಬಗ್ಗೆ ವಿಡಿಯೋ ಹಾಕಿ, ಇದ್ರ ಬಗ್ಗೆ ವಿಡಿಯೋ ಹಾಕಿ ಅಂತೇಳಿ ತುಂಬ ಪ್ರೀತಿಯಿಂದ ರಿಕ್ವೆಸ್ಟ್ ಮಾಡಿ ಕೇಳ್ತೀರಾ. ಅದೆಲ್ಲದಕ್ಕೂ ನಿಜವಾಗ್ಲೂ ನಾನು ಚಿರಋಣಿ ಅಂತಲೇ ಹೇಳ್ತೀನಿ. ಒಟ್ಟಾರೆಯಾಗಿ ಆಯಿತಾ, ನಮ್ಮನ್ನು ಆಯಿತಾ ಪ್ರೀತಿಯಿಂದ ಇದ್ರ ಬಗ್ಗೆ ವಿಡಿಯೋ ಹಾಕಿ ಅಂತ ಕೇಳೋರಿಗೋಸ್ಕರವಾಗಿ ನಾನು ವಿಡಿಯೋ ಮಾಡೋದು ಆಯಿತಾ. ನಿಮಗೆ ಬೇರೆ ಕಂಟೆಂಟ್ ಇಲ್ವಾ, ಮಾಡೋಕ್ಕೆ ಕೆಲಸ ಇಲ್ವಾ ಅನ್ನೋರಿಗೆಲ್ಲ ನಾನು ವಿಡಿಯೋ ಹಾಕೋದು. ಪ್ರೀತಿಯಿಂದ ವಿಡಿಯೋ ಹಾಕಿ ಅಕ್ಕ ಅಂತ ಕೇಳೋರಿಗೆ ಮಾತ್ರ ನಾನು ವಿಡಿಯೋ ಮಾಡೋದು ಆಯಿತಾ. ಓಕೆ, ಏನಪ್ಪ ವಿಷಯ ಅಂತಂದರೆ, ನಿನ್ನೆ ನಮ್ಮ ಬುಜ್ಜಿ ಅವರ ವೈಫ್ ಆದಂಥ ಅಕ್ಷತ್ ಅವರ ಒಂದು ಬರ್ತ್ಡೇ ಇತ್ತು, ಅಂದರೆ ಹುಟ್ಟು ಹಬ್ಬ ಇತ್ತು. ನಿಮ್ಮೆಲ್ಲರಿಗೂ ಗೊತ್ತು ಬುಜ್ಜಿ ಅಂದರೆ ಯಾರು, ನಮ್ಮ ರಜತ್ ಅವರು. ಬಿಗ್ ಬಾಸ್ ಕನ್ನಡ ಸೀಸನ್ 11 ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಂತಹ ನಮ್ಮ ರಜತ್ ಅವರು ಎಲ್ಲರಿಗೂ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಇದ್ದಂತಹ ಅಷ್ಟು ಕಂಟೆಸ್ಟೆಂಟ್ಗಳ ಜೊತೆನೂ ಒಂದು ಒಳ್ಳೆಯ ಒಡನಾಟವನ್ನು ಹೊಂದಿದ್ರು ಅವರು. ಏನಪ್ಪ ಅಂತಂದರೆ ವಿಷಯ, ನಮ್ಮ ರಜತ್ ಅವರು ಅವ್ರ ವೈಫ್ ಆದಂಥ ಅಕ್ಷತ್ ಅವರ ಹುಟ್ಟು ಹಬ್ಬನ ಒಂದು ಪಾರ್ಟಿ ಅಂದರೆ ಜೋರಾಗಿ ಗ್ರ್ಯಾಂಡಾಗಿ ಆಚರಿಸ್ಕೊಂಡ್ರು. ಆ ಒಂದು ಅಕ್ಷತ್ ಅವರ ಬರ್ಡೇಗೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಎಲ್ಲ ಕಂಟೆಸ್ಟೆಂಟ್ಗಳನ್ನು ಆಯಿತಾ ಇನ್ವೈಟ್ ಮಾಡಿದರು, ಪ್ರತಿಯೊಬ್ಬರನ್ನೂ ಇನ್ವೈಟ್ ಮಾಡಿದರು ಆಯಿತಾ. ನನಗೆ ತುಂಬ ಜನ ಕೇಳ್ತಾ ಇರೋದು, ಗೌತಮಿ ಅವ್ರನ್ನ ಇನ್ವೈಟ್ ಮಾಡಿರಲಿಲ್ವಾ ರಜತ್ ಅವರು, ರಂಜಿತ್ ಅವ್ರನ್ನ ಇನ್ವೈಟ್ ಮಾಡಿರಲಿಲ್ವಾ, ಅದೇ ರೀತಿ ತ್ರಿವಿಕ್ರಮ್ ಅವ್ರನ್ನ ಇನ್ವೈಟ್ ಮಾಡಿರಲಿಲ್ವಾ, ಚೈತ್ರ ಕುಂದಾಪುರ ಅವ್ರನ್ನ ಇನ್ವೈಟ್ ಮಾಡಿರಲಿಲ್ವಾ, ಈ ಥರ ಅಂದರೆ ಐಶ್ವರ್ಯ ಅವ್ರನ್ನ ಇನ್ವೈಟ್ ಮಾಡಿರಲಿಲ್ವಾ, ಈ ಥರ ತುಂಬ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ನೋಡಿ, ನಾನು ಎಲ್ಲರಿಗೂ ಒಂದೇ ವಿಷಯ ಹೇಳ್ತೀನಿ ನೋಡಿ, ಬರಬೇಕು ಅಂತ ಮನಸ್ಸಿದ್ದವರು ಬರ್ತಾರೆ, ಅವ್ರಿಗೇನೋ ಕೆಲಸದ ಬ್ಯುಸಿಲಿ ಬರಲ್ಲ. ಓಕೆ, ತುಂಬ ಜನ ಕೇಳ್ತಿರೋದೇನು, ತ್ರಿವಿಕ್ರಮ್ ಅವರು ಯಾಕೆ ಎಲ್ಲರ ಜೊತೆ ಬೆರೀತಾ ಇಲ್ಲ, ಯಾಕೆ ರಂಜಿತ್ ಅವರ ಒಂದು ಎಂಗೇಜ್ಮೆಂಟಲ್ಲೂ ಕೂಡ ತ್ರಿವಿಕ್ರಮ್ ಅವ್ರು ಕಾಣಿಸ್ಕೊಳ್ಳಿಲ್ಲ, ಅದೇ ರೀತಿ ಭವ್ಯಗೌಡರ ಒಂದು ಬರ್ತ್ಡೇಲಿ ಕೂಡ ಕಾಣಿಸ್ಕೊಳ್ಳಿಲ್ಲ, ಅದೇ ರೀತಿ ರಜತ್, ನಿಮ್ಮೆಲ್ಲರಿಗೂ ಗೊತ್ತು, ರಜತ್ ಅಕ್ಷತಾ ನಮ್ಮ ತ್ರಿವಿಕ್ರಮರಿಗೆ ತುಂಬ ಕ್ಲೋಸು. ಅಂದರೆ ರಜತ್ ಮತ್ತು ತ್ರಿವಿಕ್ರಮರು ಬೆಸ್ಟ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಬಟ್ ಯಾಕೆ ಬರಲಿಲ್ಲ, ಇದೆಲ್ಲದೂ ಒಂದು ಕ್ವಶನ್ ಮಾರ್ಕ್ ಎಲ್ಲರನ್ನೂ ಕಾಡ್ತಾ ಇದೆ. ಓಕೆ, ಮುಂದೆ ಇದ್ರ ಬಗ್ಗೆ ಹೇಳ್ತೀನಿ, ಆದರೆ ನೀವು ಬೇಜಾರಾಗಬಾರ್ದು. ಈ ವಿಷಯ ಕೇಳಿ ಅಕ್ಕ ನೀವು ಹಂಗೆ ಯಾಕಂತೀರಾ ಹಿಂಗೆ ಯಾಕಂತೀರಾ ಅಂತ ಬೇಜಾರಾಗಬಾರ್ದು. ನಾನು ಈಗಲೇ ಹೇಳಿದ್ದೀನಿ, ಯಾಕೆಂದರೆ ನಿಮ್ಮ ಮೇಲೆ ನನಗೆ ನಿಜವಾಗ್ಲೂ ಪ್ರೀತಿ ಇದೆ, ಕಾಳಜಿ ಇದೆ. ಯಾಕೆಂದರೆ ಒಂದು ಫ್ಯಾನ್ಸ್ ನಮ್ಮನ್ನು ಯಾರೋ ಒಬ್ರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋ ನೋಡ್ತಾರೆ ಅಂತಂದರೆ ಅವರನ್ನು ಹರ್ಟ್ ಮಾಡೋಕ್ಕಾಗಲಿ ಅವ್ರ ಮನಸ್ಸನ್ನು ನೋಯಿಸೋಕ್ಕಾಗಲಿ ನನಗೆ ಇಷ್ಟ ಇಲ್ಲ. ಓಕೆನಾ? ಓಕೆ, ರಜತ್ ಆಯಿತಾ ಎಲ್ಲರನ್ನೂ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಎಲ್ಲ ಕಂಟೆಸ್ಟೆಂಟ್ಗಳ್ನು ಆಯಿತಾ ಇನ್ವೈಟ್ ಮಾಡಿದ್ರು. ಅದರಲ್ಲಿ ಕೆಲವಷ್ಟು ಜನ ಬಂದಿದ್ರು. ಓಕೆ, ಯಾರ್ಯಾರು ಬಂದಿದ್ರು ಅಂತ ನೋಡೋದಾದರೆ ನಮ್ಮ ಉಗ್ರಂ ಮಂಜು ಅವ್ರು ಬಂದಿದ್ರು, ಅದೇ ರೀತಿ ಶಿಶಿರ್ ಅವ್ರು ಬಂದಿದ್ರು, ನಮ್ಮ ಮೋಕ್ಷಿತ್ ಅವ್ರು ಬಂದಿದ್ರು. ಮೋಕ್ಷಿತ ಮತ್ತು ರಜತ್ ಅವರಿಬ್ಬರ ಒಂದು ಫ್ರೆಂಡ್ಶಿಪ್ಪು ತುಂಬಾ ಚೆನ್ನಾಗಿತ್ತು, ಒಂದು ಅಣ್ಣ ತಂಗಿ ಬಾಂಡ್ ಅಂತಲೇ ಹೇಳ್ಬೋದು. ಇಬ್ಬರು ಕೂಡ ಬಿಗ್ ಬಾಸ್ ಮನೇಲಿ ತುಂಬ ಕ್ಲೋಸ್ ಆಗಿದ್ರು, ತುಂಬ ಚೆನ್ನಾಗಿ ಅವರಿಬ್ಬರ ಬಗ್ಗೆ ಒಡನಾಟ ಇತ್ತು. ಹಾಗಾಗಿ ಮೋಕ್ಷಿತ್ ಅವರು ನಮ್ಮ ರಜತ್ ಅವರ ವೈಫ್ ಅಕ್ಷತಾ ಬರ್ಡೇಗೆ ಬಂದಿದ್ರು, ತುಂಬ ಚೆನ್ನಾಗಿ ಹ್ಯಾಪಿಯಾಗಿ ಎಂಜಾಯ್ ಮಾಡಿ ಸೆಲೆಬ್ರೇಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅದೇ ರೀತಿ ನಮ್ಮ ಉಗ್ರಂ ಮಂಜು ರಜತ್ ಅವರು ಎಷ್ಟೇ ಫೈಟ್ ಆದರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ, ಆದರೆ ಹೊರಗಡೆ ಬಂದಮೇಲೆ ಅವರೆಲ್ಲ ಒಳ್ಳೆ ಫ್ರೆಂಡ್ಸ್ ಆಗಿದ್ರು. ಹಾಗಾಗಿ ಉಗ್ರಂ ಮಂಜು ಅವರು ಕೂಡ ಬಂದಿದ್ರು. ಅದೇ ರೀತಿ ಆಯಿತಾ? ನಿನ್ನ ಯಾರಪ್ಪ ಬಂದಿದ್ರು ಅಂತ ನೋಡಿದ್ರೆ ಶಿಶಿರ್ ಮತ್ತು ರಜತ್ ಅವರಿಗೆ ಆಯಿತಾ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ, ಅವ್ರಿಗೆಲ್ಲ ಒಂದೊಂದು ಬಾಂಡಿಂಗ್ ಇದೆ. ಅವರೆಲ್ಲರೂ ಕೂಡ ಆಯಿತಾ ಬಿಗ್ ಬಾಸ್ ಮನೆಯಿಂದ ಬಂದಮೇಲೆ ಎಲ್ಲರಿಗೂ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ. ಹಾಗಾಗಿ ನಮ್ಮ ಶಿಶಿರ್ ಅವರು ಕೂಡ ಅಂದರೆ ಶಿಶಿರ್, ಮೋಕ್ಷಿತ ಅವರೆಲ್ಲ ಒಟ್ಟೊಟ್ಟಿಗೆ ಬಂದು ನಮ್ಮ ರಜತ್ ಅವ್ರ ವೈಫ್ನ ಬರ್ತ್ಡೇ ಪಾರ್ಟಿಲಿ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅದಾದ ನಂತರ ಆಯಿತಾ ನಮ್ಮ ಧನ್ರಾಜ್ ರಜತ್ ಅವರು ಎಷ್ಟೇ ಒಂದು ಜಗಳ ಮಾಡ್ಕೊಂಡ್ರು ಕೂಡ ಲಾಸ್ಟಲ್ಲಿ ಅವರಿಬ್ರು ಒಂದು ಒಳ್ಳೆ ಫ್ರೆಂಡ್ ಆದರು, ಒಂದು ಒಳ್ಳೆ ಬಾಂಡಿಂಗ್ ಬೆಳೀತು ನಮ್ಮ ಧನ್ರಾಜ್ ಅವ್ರಿಗೂ ಮತ್ತು ರಜತ್ ಅವ್ರಿಗೂ. ಹಾಗಾಗಿ ಧನ್ರಾಜ್ ಅವರು ಕೂಡ ಬಂದಿದ್ರು ನಮ್ಮ ರಜತ್ ಅವ್ರ ವೈಫ್ ಬರ್ಡೇಗೆ, ಅವರು ಕೂಡ ಎಲ್ಲರ ಜೊತೆ ಎಂಜಾಯ್ ಮಾಡಿದರು. ಅದಲ್ಲದೆ ಇಲ್ಲಿ ಏನು ಗೊತ್ತಾ, ಸೀಸನ್ 10ನಲ್ಲಿ ಇದ್ದಂತಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 10ನಲ್ಲಿ ಇದ್ದಂತಹ ನಮ್ಮ ಆನೆ ಅಂದರೆ ವಿನಯ್ ಗೌಡ ಅವ್ರ ವೈಫ್ ಕೂಡ ಬಂದಿದ್ರು. ಯಾಕೆಂದ್ರೆ ಅವರು ರಜತ್, ವಿನಯ್ ಗೌಡ ಅವರೆಲ್ಲ ಕ್ಲೋಸ್ ಫ್ರೆಂಡ್ಸು, ಹಾಗಾಗಿ ಅವರು ಕೂಡ ಬಂದಿದ್ರು. ಅದಾದ ನಂತರ ನಮ್ಮ ಅನುಷಾ ಮತ್ತು ಭವ್ಯಗೌಡ, ನಿಜವಾಗ್ಲೂ ಕೂಡ ಅನುಷಾ ಭವ್ಯಗೌಡ ಒಳ್ಳೆ ಹೆಂಗೆ ಅಂದರೆ ಸ್ಟಾರ್ ಆಗಿ ಸೂಪರ್ ಡೂಪರಾಗಿ ಡ್ರೆಸ್ ಮಾಡಿಕೊಂಡು ಬ್ಲ್ಯಾಕ್ ಡ್ರೆಸ್ಸಲ್ಲಿ ಬಂದರು. ಬಂದ ತಕ್ಷಣವೇ ನಮ್ಮ ಅಪ್ಪು ಆಯಿತಾ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಒಂದು ಪುತ್ತಳಿ ಥರ ಅಂದರೆ ಒಂದು ಸ್ಟ್ಯಾಚುನ ಅಲ್ಲಿ ಒಂದು ನಿರ್ಮಿಸಿದ್ರು. ಅದ್ರ ಪಕ್ಕ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ರು ಎಲ್ಲರೂ ಕೂಡ. ಆ ಒಂದು ಸ್ಟ್ಯಾಚು ಅಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಅವರ ಒಂದು ಸ್ಟ್ಯಾಚು ಹತ್ರ ಫೋಟೋ ತೆಗೆಸ್ಕೊಂಡ್ರು, ಎಂಜಾಯ್ ಮಾಡಿದ್ರು. ಅದಲ್ಲದೆ ಏನು ಗೊತ್ತಾ, ಭವ್ಯಗೌಡ ಶಿಶಿರ್ ಅವರ ಒಂದು ಕಾಂಬಿನೇಷನ್ ಇರ್ಬೋದು, ಭವ್ಯಗೌಡ ಅನುಷಾ ಮೋಕ್ಷಿತ ಇವ್ರದ್ದೊಂದು ಕಾಂಬಿನೇಷನ್ ಇರ್ಬೋದು, ಅದೇ ರೀತಿ ಉಗ್ರ ಮಂಜು ಅವರ ಒಂದು ಕಾಂಬಿನೇಷನ್ ಇರ್ಬೋದು. ಅಂದರೆ ಭವ್ಯಗೌಡ ಹೇಗಪ್ಪ ಅಂದರೆ ಬಬ್ಲಿ ಬಬ್ಲಿಯಾಗಿ ಎಲ್ಲ ಕಡೆ ಓಡಾಡ್ಕಂತ ಅಕ್ಷತಾ ಮತ್ತು ರಜತ್ ಅವ್ರ ಮಕ್ಕಳು ಇಬ್ರು ಅಂದರೆ ಆ ಎರಡೂ ಮಕ್ಕಳನ್ನು ಎತ್ಕೊಂಡು ಮುದ್ದಾಡ್ತಾ ಎಲ್ಲ ಕಡೆ ತುಂಬ ಲವಲವಿಕೆಯಿಂದ ಓಡಾಡಿದ್ರು ಅಂತಲೇ ಹೇಳ್ಬೋದು. ಅದಲ್ಲದೆ ನನಗೆ ಹೇಳೋದಾದರೆ ಭವ್ಯಗೌಡ ಯಾವುದನ್ನು ತಲೆಯಲ್ಲಿ ಇಟ್ಕೊಳ್ಳುವಂಥ ಹೆಣ್ಮಗಳಲ್ಲ ಅನ್ನೋದು ಗೊತ್ತಾಗ್ತದೆ. ಅಂದರೆ ಅದು ಭವ್ಯಗೌಡ ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ಯಾರು ಕೂಡ ತಲೆಯಲ್ಲಿ ಇಟ್ಕೊಂಡು ಆಯ್ತಾ ಗ್ರಡ್ಜ್ ಸಾಧಿಸುವಂಥವ್ರು ಯಾರೂ ಅಲ್ಲ ಅನ್ನೋದು ಗೊತ್ತಾಗ್ತದೆ. ಭವ್ಯಗೌಡ ಎಲ್ಲ ಕಡೆ ಸೂಪರ್ ಡೂಪರಾಗಿ ಅಡ್ಡಾಡಿದ್ರು ಆಯಿತಾ, ಊಟ ಮಾಡಿಕೊಂಡು ಎಲ್ಲರೂ ಹ್ಯಾಪಿಯಾಗಿ ಎಂಜಾಯ್ ಮಾಡ್ಕೊಂಡು ಮಾತಾಡ್ತಾ ಇದ್ರು. ನೋಡೋಕೆ ನಮಗಂತೂ ಖುಷಿ ಆಯಿತು. ಒಟ್ಟಾರೆಯಾಗಿ ನನಗೆ ಒಂದು ನಾನು ಅಬ್ಸರ್ವ್ ಮಾಡಿದ್ದು ಅದು ಭವ್ಯಗೌಡನ ಹತ್ರ ಅಂದರೆ ಯಾವುದನ್ನು ಮನಸ್ಸಲ್ಲಿ ಇಟ್ಕೊಂಡು ಒಂಥರ ಮಗು ಜೊತೆ ಮಗುವಾಗಿ ಆಟ ಆಡ್ಕೊಂಡು ಸೂಪರ್ ಆಗಿದ್ರು. ಅದೇ ರೀತಿ ಮೋಕ್ಷಿತ ಕೂಡ ಹ್ಯಾಪಿಯಾಗಿ ಎಂಜಾಯ್ ಮಾಡ್ತಾಯಿದ್ರು. ಓಕೆ, ಈಗ ಎಲ್ಲ ಕೂಡ ಎಂಜಾಯ್ ಮಾಡಿದ್ರು. ಕ್ವಶನ್ ಮಾರ್ಕ್ ಏನು ಗೊತ್ತಾ, ಇಲ್ಲೆಲ್ಲರೂ ಕೇಳ್ತಾರೆ ಕ್ವಶನ್ ಮಾರ್ಕ್ ಏನು ಅಂದರೆ ಯಾಕೆ ತ್ರಿವಿಕ್ರಮ್ ಅವರು ಬರ್ತಾ ಇಲ್ಲ? ಇದು ಒಂದು ಕ್ವಶನ್ ಮಾರ್ಕ್. ಇದನ್ನು ಎಲ್ಲರೂ ನನ್ನ ಹತ್ರ ಕೇಳ್ತಾ ಇದ್ದಾರೆ. ಯಾಕೆ ಅಂದರೆ ನಾನು ಇದ್ರ ಬಗ್ಗೆ ಸ್ವಲ್ಪ ನೋಡಿದಾಗ ನನಗನ್ನಿಸ್ತಾ ಇರೋದು ತ್ರಿವಿಕ್ರಮ್ ಅವ್ರು ಏನಾದರೂ ಬೇಕು ಅಂತಲೇ ಬರ್ತಾ ಇಲ್ವಾ? ಯಾಕೆಂದರೆ ನೋಡಿ, ಯೋಚನೆ ಮಾಡಿ, ಭವ್ಯಗೌಡರ ಬರ್ತ್ಡೇ ಆಗುತ್ತೆ. ನಾನು ಇದ್ರ ಬಗ್ಗೆ ನಾನು ವಿಡಿಯೋ ಕೂಡ ಮಾಡಿದ್ದೆ.
ತ್ರಿವಿಕ್ರಮ್ ಅವರು ಭವ್ಯಗೌಡ ಬರ್ಡೇ ಕೂಡ ಅವರು ಬಂದಿರಲಿಲ್ಲ ಅನ್ನೋದು ಒಂದಿದೆ. ಯಾಕೆಂದರೆ ಒಂದು ಬೆಸ್ಟ್ ಫ್ರೆಂಡ್ಸ್ ಆಗಿದ್ದಂತಹ ತ್ರಿವಿಕ್ರಮ್ ಅವರು ಭವ್ಯಗೌಡ ಅವ್ರದ್ದು ಬರ್ಡೇ ಕೂಡ ಹೋಗಿರಲಿಲ್ಲ ಅನ್ನೋದೊಂದು ಮಾಹಿತಿ ಇದೆ. ಅದಾದ ನಂತರ ಅವರ ಬೆಸ್ಟ್ ಫ್ರೆಂಡ್ ಆದಂತಹ ರಂಜಿತ್ ಅವ್ರದ್ದು ಒಂದು ಎಂಗೇಜ್ಮೆಂಟ್ ನಡೆಯುತ್ತೆ, ಅಲ್ಲೂ ಕೂಡ ತ್ರಿವಿಕ್ರಮ್ ಅವರು ಬರಲ್ಲ. ರಜತ್ ಬೆಸ್ಟ್ ಫ್ರೆಂಡು ಅವರ ಒಂದು ವೈಫು ಬರ್ಡೇ ಪಾರ್ಟಿಗೆ ಎಲ್ಲರೂ ಕೂಡ ಬಂದಿರ್ತಾರೆ. ಇಲ್ಲಿ ತ್ರಿವಿಕ್ರಮ್ ಅವ್ರು ಬಂದಿರಲ್ಲ. ಇಲ್ಲಿ ಎಲ್ಲರಿಗೂ ಒಂದು ಕ್ವಶನ್ ಮಾರ್ಕು, ಯಾಕೆ ತ್ರಿವಿಕ್ರಮ್ ಬರ್ತಾ ಇಲ್ಲ, ಏನಾದರೂ ಇಲ್ಲಿ ಕಾರಣ ಇದೆಯಾ? ಎಲ್ಲರೂ ನನಗೆ ಕೇಳ್ತಿರೋದು ಏನು ಗೊತ್ತಾ, ತ್ರಿವಿಕ್ರಮ್ ಅವರು ಬರದೇ ಇರೋದಕ್ಕೆ ಭವ್ಯ ಕಾರಣನ? ಇದನ್ನು ಎಲ್ಲರೂ ಕೇಳ್ತಾ ಇದ್ದಾರೆ. ನಾನು ಇದನ್ನು ಓಪನ್ ಆಗಿ ಹೇಳ್ತೀನಿ, ತ್ರಿವ್ಯ ಫ್ಯಾನ್ಸು ನಿಜವಾಗ್ಲೂ ಕೂಡ ಪಾಪ ಅವ್ರು ಎಷ್ಟು ಪ್ರೀತಿಯಿಂದ ಸಪೋರ್ಟ್ ಮಾಡ್ತಿದ್ದಾರೆ ಆಯಿತಾ. ಇದು ನಿಜ ಆದರೆ ನೀವು ನಿಜ ಅಂತೇಳಿ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಅವರು ಆಯಿತಾ ಪ್ರೀತಿಯಿಂದ ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದರೆ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯಿಂದ ಬಂದಾದ ಮೇಲೆ ಯಾವಾಗ ಅವರು ಅನುಷಾ ಮತ್ತು ಭವ್ಯಗೌಡ ಅವ್ರನ್ನ ಕರ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ ಮೈಸೂರಿಗೆ, ಅದಾದ ನಂತರ ಗುಬ್ಬಿಗೆ ಹೋಗ್ತಾರೆ. ಅಂದರೆ ಗುಬ್ಬಿ ಅವರ ಹುಟ್ಟೂರ, ತ್ರಿವಿಕ್ರಮರ ಹುಟ್ಟೂರಾದಂಥ ಗುಬ್ಬಿ ಕರ್ಕೊಂಡು ಹೋಗ್ತಾರೆ ಅನುಷಾ ಮತ್ತು ಭವ್ಯಗೌಡನ. ಅದಾದ ನಂತರ ಸ್ನೇಹಿತರೆ, ಒಂದು ಸರಿ ಕೂಡ ಭವ್ಯಗೌಡ ಜೊತೆ ತ್ರಿವಿಕ್ರಮ್ ಅವರು ಕಾಣಿಸ್ಕೊಳಲ್ಲ. ನಾನು ಸ್ವಲ್ಪ ರಿಸರ್ಚ್ ಮಾಡಿದಾಗ ನನಗೆ ಗೊತ್ತಾಗಿದ್ದು ಅದೇ ಎಂಡು. ಯಾವಾಗ ಅವರು ಗುಬ್ಬಿಗೆ ಅನುಷಾ ಮತ್ತು ಭವ್ಯಗೌಡನ ಕರ್ಕೊಂಡು ಹೋಗ್ತಾರಲ್ವ, ಅದೇ ಎಂಡು. ಅದಾದ ನಂತರ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಎಲ್ಲೂ ಕೂಡ ಒಟ್ಟಿಗೆ ಕಾಣಿಸ್ಕೊಳಲ್ಲ. ನಾವು ಅಂದ್ಕೊಂಡಿದ್ದು ಓಕೆ ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ, ವ್ಯಾಲೆಂಟೈನ್ಸ್ ಡೇಲಿ ಏನಾದರೂ ಒಟ್ಟಿಗೆ ಕಾಣಿಸ್ಕೊಳ್ತಾರ, ಇಲ್ಲ ವ್ಯಾಲೆಂಟೈನ್ಸ್ ಡೇಲಿ ಏನಾದರೂ ಪಾರ್ಟಿ ಮಾಡ್ತಾರ, ಹಾಗೆ ಹೀಗೆ ಅಂತೇಳಿ ತುಂಬಾ ನಾನು ಆಯಿತಾ ಅಂದ್ಕೊಂಡಿದ್ದೆ. ನಾನು ತುಂಬ ಅಬ್ಸರ್ವ್ ಮಾಡಿದ ಮೇಲೇ ಆಯಿತಾ ನನಗೆ ಗೊತ್ತಾಗಿದ್ದು, ಇದೊಂದು ಕ್ಲಿಯಾರಿಟಿ ನನಗೆ ಗೊತ್ತಾಗಿದ್ದು. ಅದಲ್ಲದೆ ಸ್ನೇಹಿತರೆ, ನೀವೊಂದು ಅಬ್ಸರ್ವ್ ಮಾಡಿದಿರೋ ಇಲ್ವೋ, ತ್ರಿವಿಕ್ರಮು ಮತ್ತು ಭವ್ಯಗೌಡ ಒಟ್ಟಿಗೆ ಒಂದು ರೀಲ್ ಕೂಡ ಮಾಡಲಿಲ್ಲ. ಇದನ್ನ ಯಾರಾದರೂ ಅಬ್ಸರ್ವ್ ಮಾಡಿದರೆ ನನಗೆ ಕಮೆಂಟ್ ಮಾಡಿ. ಒಂದು ರೀಲ್ ಕೂಡ ಮಾಡಲಿಲ್ಲ. ಎಷ್ಟು ಫ್ಯಾನ್ಸ್ ಇದ್ರು ತ್ರಿವಿಕ್ರಮ್ ಭವ್ಯಗೌಡಗೆ, ಆ ಬಾಂಡಿಗೆ, ಆ ತ್ರಿವ್ಯ ಅನ್ನೋ ಬಾಂಡಿಗೆ ಎಷ್ಟು ಜನ ಫ್ಯಾನ್ಸ್ ಇದ್ರು. ಆದರೆ ಒಂದು ರೀಲ್ ಕೂಡ ಮಾಡಲಿಲ್ಲ ಇಬ್ಬರು. ಅವರಿಬ್ಬರು ಒಟ್ಟಿಗೆ ಒಂದು ಫೋಟೋ ಕೂಡ ಪೋಸ್ಟ್ ಮಾಡಲಿಲ್ಲ. ತ್ರಿವಿಕ್ರಮ್ ಅವರು ಭವ್ಯಗೌಡರ ಬರ್ಡೇಗೆ ಒಂದು ಫೋಟೋ ಕೂಡ ಪೋಸ್ಟ್ ಮಾಡಲಿಲ್ಲ, ಬರೀ ಸ್ಟೋರಿ ಹಾಕಿದ್ರು. ಒಟ್ಟಾರೆ ಇದನ್ನೆಲ್ಲ ನೋಡಿದಾಗ ನನಗೆ ಒಂದು ಕ್ವಶನ್ ಮಾರ್ಕ್ ಆಗ್ತಾ ಇದೆ. ನನಗೇನೆ ಇಲ್ಲಿ ಏನೋ ಸಮಥಿಂಗ್ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ತ್ರಿವಿಕ್ರಮ್ ಅವರಿಗೆ ಇಲ್ಲ ಭವ್ಯ ಹೋಗಿದ್ದ ಜಾಗಕ್ಕೆ ನಾನು ಹೋಗಬಾರ್ದು, ಮತ್ತೆ ನಾನು ಆಯಿತಾ ಅವ್ರ ಜೊತೆ ಕಾಣಿಸ್ಕೊಳ್ಳೋದ್ರಿಂದ ಮತ್ತೆ ನನ್ನ ಪರ್ಸ್ನಲ್ ಲೈಫಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂದ್ಕೊಂಡ್ರ, ಇಲ್ಲ ಬೇಡ, ಇದು ಈ ಬಾಂಡಿಂಗು ಬೇಡ, ಇದು ಜಸ್ಟ್ ಎ ಫ್ರೆಂಡ್ಶಿಪ್ ಆಗೇ ಇರಲಿ, ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ನಮ್ಮಿಬ್ಬರ ಬಗ್ಗೆ ಟಾಕ್ ಮಾಡೋದು ಬೇಡ ಅಂತ ಏನಾದರೂ ದೂರ ಉಳಿದಿದ್ದಾರ, ಇಲ್ಲ ನನಗೆ ಇದೆಲ್ಲ ಇಷ್ಟ ಇಲ್ಲ, ನನ್ನ ಪಾಡಿಗೆ ನಾನು ಸೀರಿಯಲ್ ಮಾಡ್ತಾಯಿದ್ದೀನಿ, ನಾನು ಶೂಟಿಂಗಲ್ಲಿ ಬ್ಯುಸಿ ಇದ್ದೀನಿ ಅಂತ ಅಂದ್ಕೊಂಡ್ರ, ಇದು ಯಾವುದೂ ಗೊತ್ತಾಗ್ತಿಲ್ಲ. ಎಲ್ಲ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಸರಿ, ನಾನು ಇವತ್ತು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ತ್ರಿವ್ಯ ಫ್ಯಾನ್ಸ್ ಯಾರ್ಯಾರಿದ್ದೀರಾ ನಿಮ್ಮೆಲ್ಲರಿಗೂ ನಾನು ಒಂದೇ ಮಾತು ಹೇಳೋದು. ನೋಡಿ, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ, ಆಯಿತಾ? ಡೆಸ್ಟಿನಿ, ಆಯಿತಾ? ಯಾರ ಡೆಸ್ಟಿನಿ ಏನಿದೆ ಅನ್ನೋದು ನಮಗೆ ಗೊತ್ತಿಲ್ಲ. ತ್ರಿವಿಕ್ರಮ್ ಭವ್ಯಗೌಡ ಸೇರಬೇಕು ಅನ್ನೋದೇನೋ ಡೆಸ್ಟಿನಿ ಆಗಿದ್ದರೆ ಅದನ್ನು ಯಾರೂ ತಪ್ಸೋಕ್ಕಾಗಲ್ಲ, ಆಯಿತಾ? ಅವರಿಬ್ಬರು ಸೇರಬೇಕು ಅನ್ನೋದು ಡೆಸ್ಟಿನಿ ಆಗಿದ್ದರೆ ಅದನ್ನು ಯಾರೂ ತಪ್ಸೋಕ್ಕಾಗಲ್ಲ. ನನಗೆ ನಿನ್ನೂ ಕೆಲವರು ಹೇಳ್ತಿದ್ರು, ಮೇಡಮ್ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಏನಾದರೂ ಅವರಿಬ್ಬರ ಬಗ್ಗೆ ನೀವೇನಾದರೂ ಹೇಳ್ತೀರಾ ಅಂತ. ನಾನು ಈಗಲೂ ಹೇಳ್ತೇನೆ ನೋಡಿ, ಅವರವರ ಡೆಸ್ಟಿನಿ, ಅದ್ರ ಬಗ್ಗೆ ನಾವು ಹೆಚ್ಚಾಗಿ ಮಾತನಾಡೋಕೆ ಹೋದರೆ ಆಯಿತಾ ನಮಗೇನೆ ಒಂಥರ ತಲೆನೋವು ಬರುತ್ತೆ. ಯಾಕೆ ಗೊತ್ತಾ ಹೇಳ್ತಾ ಇದ್ದೀನಿ, ಈಗ ತ್ರಿವಿಕ್ರಮ್ ಅವ್ರದ್ದು ಅದೊಂದು ಪರ್ಸ್ನಲ್ ಲೈಫ್ ಅವ್ರದ್ದು, ಅವರ ಪರ್ಸ್ನಲ್ ಲೈಫ್ ಒಳಗಡೆ ಕೈ ಹಾಕಿದರೆ ಅದು ತಪ್ಪಾಗುತ್ತೆ. ಅದೇ ರೀತಿ ಆಯಿತಾ ಮೋಕ್ಷಿತ ಅವ್ರದ್ದು ಅವ್ರ ಲೈಫ್ ಬೇರೆ, ಅವ್ರ ಪರ್ಸ್ನಲ್ ಲೈಫ್ ಒಳಗೆ ಕೈ ಹಾಕಿದ್ರು ಅದು ತಪ್ಪಾಗುತ್ತೆ. ಅವರವರ ಪರ್ಸ್ನಲ್ ಲೈಫು ಅದು ಅವ್ರವ್ರಿಗೆ ಬಿಟ್ಟಿದ್ದು. ಆದರೆ ನಾನು ಹೇಳೋದಿಷ್ಟೇ, ಯಾರ ಯಾರ ಜೊತೆ ಆಯಿತಾ ಯಾರು ಇರಬೇಕು ಅನ್ನೋದು ಅದು ದೈವ ನಿಶ್ಚಯ, ಅದು ದೇವರು ಆಯಿತಾ ನಿರ್ಧಾರ ಮಾಡಬೇಕು. ಭವ್ಯಗೌಡ ತ್ರಿವಿಕ್ರಮ್ ಅವರು ಒಟ್ಟಿಗೆ ಇರಬೇಕು, ಅವ್ರೊಂದು ಫೋಟೋ ಹಾಕಬೇಕು, ಒಂದು ರೀಲ್ಸ್ ಹಾಕಬೇಕು ಅಂತ ಪಾಪ ತ್ರಿವ್ಯ ಫ್ಯಾನ್ಸು ತುಂಬಾ ಆಯಿತಾ ಕಮೆಂಟ್ ಮಾಡ್ತಾ ಇರ್ತಾರೆ, ಅಕ್ಕ ಪ್ಲೀಸ್ ಇದ್ರ ಬಗ್ಗೆ ವಿಡಿಯೋ ಮಾಡಿ, ಅಕ್ಕ ಪ್ಲೀಸ್ ಇದ್ರ ಬಗ್ಗೆ ವಿಡಿಯೋ. ನನಗೆ ಅರ್ಥ ಆಗುತ್ತೆ ಅವರ ನೋವು, ನನಗೆ ಅರ್ಥ ಆಗುತ್ತೆ. ಅಂದರೆ ತ್ರಿವ್ಯ ಫ್ಯಾನ್ಸಿನ ನೋವು ನಂಗೆ ಅರ್ಥ ಆಗುತ್ತೆ. ನಾನು ಈಗ ಮುಖ ಕೊಡ್ದಂಗೆ ಹೇಳ್ಬಿಡ್ಬೋದು, ಬಿಟಾಕಿ ಬಿಡಿ ಅವ್ರು ಹೆಂಗೋ ಮಾಡ್ಕೊಳ್ಳಿ ಅಂತ. ಹಂಗೆ ಹೇಳೋಕ್ಕಾಗಲ್ಲ. ಯಾಕೆಂದರೆ ಒಂದು ಸರಿ ಒಬ್ರಿಗೆ ಫ್ಯಾನ್ಸ್ ಆಗಿಬಿಟ್ರೆ ನಿದ್ದೆ ಕೊಡಲ್ಲ, ರಾತ್ರಿ ಹೊತ್ತು ನಿದ್ದೆ ಕೊಡಲ್ಲ. ಒಂದು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋ ಪೋಸ್ಟ್ ಮಾಡಲಿಲ್ಲ, ಅವ್ರು ಏನು ಅಪ್ಡೇಟ್ ಬರಲಿಲ್ಲ ಅಂದರೆ ನಾವು ಪದೇ ಪದೇ ಸ್ಕ್ರೋಲ್ ಮಾಡಿ ನೋಡ್ತೀವಿ. ನಾವು ಯಾರಿಗೆ ಫ್ಯಾನ್ ಆಗಿರ್ತೀವಿ ಅವ್ರನ್ನ ಒಂದು ಇನ್ಸ್ಟಾಗ್ರಾಮ್ ಐಡಿ ಆಗಿರ್ಬೋದು, ಒಂದು ಯೂಟ್ಯೂಬ್ ಆಗಿರ್ಬೋದು, ಒಂದು ಫೇಸ್ಬುಕ್ ಆಗಿರ್ಬೋದು, ಸ್ಕ್ರೋಲ್ ಮಾಡಿ ನೋಡ್ತೀವಿ ಏನಾದರೂ ಹಾಕಿದಾರೆ ಅಂದರೆ. ಒಂದು ಸರಿ ನಾವು ಫ್ಯಾನ್ ಆಗಿದ್ದೀವಿ ಒಂದು ಒಬ್ರಿಗೆ, ಯಾರಿಗೋ ಒಬ್ರಿಗೆ ಅಂತಂದರೆ ಅಷ್ಟು ಈಸಿಯಾಗಿ ಅವ್ರನ್ನ ಬಿಟ್ಕೊಡಲ್ಲ, ಅವ್ರನ್ನ ಮರ್ತೋಗಲ್ಲ. ಯಾಕೆಂತಂದರೆ ನಾವು ಅವ್ರಿಗೆ ಅಷ್ಟು ಆಯಿತಾ ಕನೆಕ್ಟ್ ಆಗಿರ್ತೀವಿ. ಈ ತ್ರಿವ್ಯ ಫ್ಯಾನ್ಸು ಹಂಗೇನೆ, ಪಾಪ ತ್ರಿವಿಕ್ರಮ್ ಭವ್ಯಗೌಡಗೆ ಅಷ್ಟು ಕನೆಕ್ಟ್ ಆಗಿದ್ದಾರೆ. ನಾವು ಅವರಿಗೆ ಆಯಿತಾ ಏನೇ ಹೇಳಿದ್ರು ಕೂಡ ಅವ್ರು ಹೇಳೋದೇನು ಗೊತ್ತಾ, ಅಕ್ಕ ಪ್ಲೀಸ್ ಅಕ್ಕ, ಅಕ್ಕ ಇದ್ರ ಬಗ್ಗೆ ವಿಡಿಯೋ ಮಾಡಿ, ಅಕ್ಕ ಪ್ಲೀಸ್ ಅಕ್ಕ ಇದ್ರ ಬಗ್ಗೆ ವಿಡಿಯೋ ಮಾಡಿ. ಅಂದರೆ ತ್ರಿವಿಕ್ರಮ್ ಭವ್ಯಗೌಡನ ಅವ್ರು ಎಷ್ಟು ಹಚ್ಕೊಂಡಿದ್ದಾರೆ ಮನಸ್ಸಿಗೆ ಅಂದರೆ ಅಷ್ಟು ಹಚ್ಕೊಂಡಿದ್ದಾರೆ ಮನಸ್ಸಿಗೆ. ನಿಜವಾಗ್ಲೂ ಗ್ರೇಟ್ ಅಂತೀನಿ. ಒಟ್ಟಾರೆಯಾಗಿ ತ್ರಿವಿಕ್ರಮ್ ಅವರು ಬೇಕು ಬೇಕಂತಲೇ ಆಯಿತಾ ಬರ್ತಾ ಇಲ್ವಾ, ಭವ್ಯಗೌಡ ಬಂದ ಕಡೆ ಬರ್ತಾ ಇಲ್ವಾ, ಇಲ್ಲ ಏನಾದರೂ ಆಯಿತಾ ಅವ್ರಿಗೆ ಶೂಟಿಂಗಲ್ಲಿ ಬ್ಯುಸಿ ಇದ್ದಾರಾ, ಇದೆಲ್ಲದಕ್ಕೂ ನೀವೇ ಉತ್ತರ ಕೊಡಬೇಕು. ಒಟ್ಟಾರೆಯಾಗಿ ಅವರವರ ಬದುಕು ಅವರವರಿಗೆ, ಹೆಚ್ಚಿಗೆ ಆಯಿತಾ ಅದ್ರ ಬಗ್ಗೆ ಹೇಳೋಕ್ಕೋದ್ರೆ ತಪ್ಪಾಗುತ್ತೆ. ಎಲ್ಲ ನಿಮಗೆ ಬಿಟ್ಟಿದ್ದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.